ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ? ಈ ದಿನ ಮುಂಜಾನೆಯಲ್ಲಿ ದೇವರ ವಾಕ್ಯಗಳನ್ನು ಕೇಳಲಿಕ್ಕೆ, ವಾಕ್ಯಗಳನ್ನು ಆದರಣೆಯಾಗಿ ಬಲವಾಗಿ ತೆಗೆದುಕೊಳ್ಳಲಿಕ್ಕೆ ಬಂದಿದ್ದೀರಾ? ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ದೇವಜನವೇ, ಒಬ್ಬ ವ್ಯಕ್ತಿಯಿಂದ ಎಲ್ಲವೂ ಪ್ರಾರಂಭವಾಗಬಲ್ಲದು. ಒಬ್ಬ ವ್ಯಕ್ತಿಯಿಂದ ದೇಶಗಳು ಮಾರ್ಪಡಬಲ್ಲವು, ಉಜ್ಜೀವನಗಳು ಬರಬಲ್ಲವು, ಪರಲೋಕಗಳು ತೆರೆಯಲ್ಪಡಬಲ್ಲವು. ಒಬ್ಬ ವ್ಯಕ್ತಿಯ ತೀರ್ಮಾನ ದೊಡ್ಡ ದೊಡ್ಡ ಕಾರ್ಯಗಳಿಗೆ ಪುನಾದಿಯಾಗಬಹುದು. ಒಂದು ಕಾರ್ಖಾನೆ, ಒಂದು ಸಂಸ್ಥೆ, ಒಂದು ಬಿಸ್ನೆಸ್, ಒಂದು ಯಾವುದೇ ದೇಶದ ಉದ್ಧಾರ ಒಬ್ಬ ವ್ಯಕ್ತಿಯಿಂದ ಆಗಲಿಕ್ಕೆ ಸಾಧ್ಯ. ಆ ವ್ಯಕ್ತಿ ನೀವಾಗಲಿಕ್ಕೆ ನಿಮಗೆ ಮನಸ್ಸಿದೆಯಾ? ನಾನಾ ನನ್ನ ಮೂಲಕವಾಗಿ, ನಾನು ಸಾಧಾರಣ ಮನುಷ್ಯ, ಸಾಧಾರಣ ಮಹಿಳೆ, ನನ್ನಿಂದ ಏನಾಗುತ್ತೆ ಅಂದುಕೊಳ್ಳುತ್ತಾ ಇದ್ದೀರಾ? ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ಒಬ್ಬ ವ್ಯಕ್ತಿ ಒಳ್ಳೆಯ ತೀರ್ಮಾನ ಮಾಡಿ ಕರ್ತನ ವಾಕ್ಯದಂತೆ ನಡೆದರೆ ದೊಡ್ಡ ಕಾರ್ಯಗಳನ್ನು ಕೂಡ ಮಾಡಬಲ್ಲನಂತೆ. ಇದು ನಾನು ಹೇಳುತ್ತಿಲ್ಲ, ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದರೆ ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ಅರಸರುಗಳ ಗ್ರಂಥ ಎಂಟನೇ ಅಧ್ಯಾಯ ಮೂವತ್ತೇಳು ಮೂವತ್ತೆಂಟನೆಯ ವಾಕ್ಯ. ಯಾವ ಉಪದ್ರವದಿಂದಾಗಲಿ ವ್ಯಾಧಿಯಿಂದಾಗಲಿ ಬಾಧೆಯುಂಟಾಗುವಲ್ಲಿ ಮನಸ್ಸಾಕ್ಷಿ ಪೀಡಿತರಾದ ಎಲ್ಲ ಇಸ್ರಾಯೇಲರಾಗಲಿ ಅವರಲ್ಲಿ ಒಬ್ಬನಾಗಲಿ ಈ ಆಲಯದ ಕಡೆಗೆ ಕೈಯೆತ್ತಿ ನಿನಗೆ ಪ್ರಾರ್ಥನೆಯನ್ನು ವಿಜ್ಞಾಪನೆಯನ್ನು ಮಾಡುವುದಾದರೆ, ಮನುಷ್ಯರ ಹೃದಯಗಳನ್ನು ಬಲ್ಲಂತ ನೀನು ನಿನ್ನ ನಿವಾಸವಾಗಿರುವ ಪರಲೋಕದಿಂದ ಲಾಲಿಸಿ ಅವರಿಗೆ ಪಾಪ ಪರಿಹಾರವನ್ನು ಅನುಗ್ರಹಿಸು. ಆಮೇನ್. ಅರಸನಾದಂಥ ಸೊಲೊಮೋನನು ದೇವರ ಬಳಿಯಲ್ಲಿ ಒಂದು ಮನವಿಯನ್ನು ಮಾಡುತ್ತಾ ಇದ್ದಾನೆ. ದೇವರೇ, ಈ ಇಸ್ರಾಯೇಲರಾಗಲಿ ಇವರಲ್ಲಿ ಒಬ್ಬರಾಗಲಿ ಇಲ್ಲಿ ಬಂದು ಅವರ ಕರ ಎತ್ತಿ ಪ್ರಾರ್ಥನೆ ಮಾಡುವುದಾದರೆ, ಪರಲೋಕದಿಂದ ಇಲ್ಲಿ ಹೇಳುತ್ತಾ ಇದೆ, ಪರಲೋಕದಿಂದ ಲಾಲಿಸಿ ಅವರಿಗೆ ಪಾಪ ಪರಿಹಾರವನ್ನು ಅನುಗ್ರಹಿಸು.
ದೇವಜನವೇ, ನಾನು ಅದಕ್ಕೆ ಹೇಳಿದ್ದು, ಒಬ್ಬ ವ್ಯಕ್ತಿಯಿಂದ ಒಂದು ದೇಶವೇ ಉಜ್ಜೀವನವಾಗಬಲ್ಲದು. ಪರಲೋಕಗಳನ್ನು ತೆರೆಯಬಲ್ಲ ಶಕ್ತಿ ಮನುಷ್ಯರ ನಂಬಿಕೆಗೆ ಇದೆ. ಯಾವುದೇ ಒಂದು ವ್ಯಕ್ತಿ ತೀರ್ಮಾನ ಮಾಡುವಾಗಲೇ ಆ ಮನೆ ಉದ್ಧಾರ ಆಗುತ್ತದೆ, ಆ ಪ್ರಾಂತ್ಯ ಬೆಳವಣಿಗೆ ಆಗುತ್ತದೆ, ಆ ರಾಜ್ಯ ಇಲ್ಲ ದೇಶ ಮುಂದಕ್ಕೆ ಹೋಗಲಿಕ್ಕೆ ಒಂದು ಆಶೀರ್ವಾದ ಹೊಂದಲಿಕ್ಕೆ ಸಾಧ್ಯವಾಗುತ್ತದೆ. ಅನೇಕರು ನಾನೇನು ನನ್ನಿಂದಾಗಲ್ಲ ಅಂದುಕೊಳ್ಳುವುದಾದರೆ ಅದೇನೂ ಆಗುವುದಿಲ್ಲ. ನನ್ನಿಂದಾಗುತ್ತದೆ, ನಾನು ಮಾಡಬಲ್ಲೆ, ನಾನು ಒಂದೆಜ್ಜೆ ಇಟ್ಟರೆ, ಒಂದು ತೀರ್ಮಾನ ಮಾಡಿದರೆ ದೇವರು ನನಗೆ ಸಹಾಯ ಮಾಡುವರು ಎಂದು ನೀವು ನಾನು ನೆನೆಸುವುದಾದರೆ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುವಂಥವರಾಗಿದ್ದಾರೆ. ಈ ಒಂದು ಭಾಗದಲ್ಲಿ ನಾನು ಮಧ್ಯದಿಂದ ಓದುವಾಗ ಯಾವ ಉಪದ್ರವದಿಂದಾಗಲಿ ವ್ಯಾಧಿಯಿಂದಾಗಲಿ ಬಾಧೆಯುಂಟಾಗುವಲ್ಲಿ, ಹಾಗಾದರೆ ಈ ಮೂರು ಪದಗಳು ಹೇಳುತ್ತಾ ಇದೆ, ಉಪದ್ರವ, ವ್ಯಾಧೆ, ಬಾಧೆ. ವ್ಯಾಧಿ, ಬಾಧೆ. ನೋಡಿ, ಎಲ್ಲ ವಿಷಯಗಳು ನಾವು ಅನುಭವಿಸುತ್ತಿರುವಂಥ ವ್ಯಾಧಿ, ಆರೋಗ್ಯವೇ ಭಾಗ್ಯ. ನಮಗೆ ಬೇಕಾಗಿರುವಂಥದ್ದು ವ್ಯಾಧಿಗಳಿಂದ ಗುಣಮುಖವಾಗುವಂಥದ್ದು, ಬಲಹೀನತೆಯಿಂದ ಬಲ ಬೇಕಾಗಿರುವಂಥದ್ದು. ಕೆಲವು ಸಾರಿ ಉಪದ್ರವಗಳು, ಕೆಲವು ಸಾರಿ ಬಾಧೆಗಳು. ಈ ಮೂರು ಪದಗಳನ್ನು ಸೇರಿಸಿ Bible ಈ ಭಾಗದಲ್ಲಿ ಹೇಳುತ್ತಾ ಇದೆ, ಈ ಉಂಟಾಗುವಲ್ಲಿ ಈ ಥರ ಏನಾದರೂ ಉಂಟಾಗುವಾಗ ಉಪದ್ರವವಾಗಲಿ, ವ್ಯಾಧಿಗಳಾಗಲಿ, ಬಾಧೆಗಳಾಗಲಿ ಉಂಟಾಗುವಾಗ ಮನಸ್ಸಾಕ್ಷಿ ಪೀಡಿತರಾದ, ಯಾರಾದರೂ ಬಾಧಿಸಲ್ಪಟ್ಟವರಾದ ಎಲ್ಲ ಇಸ್ರಾಯೇಲರಾಗಲಿ, ಎಲ್ಲರೂ ಈ ಬಾಧಿಸಲ್ಪಟ್ಟಂಥ ಒಂದು ಜನಾಂಗ ಇಲ್ಲವೇ ಎಲ್ಲರೂ ಆಗಲಿ, ಇಲ್ಲವೇ ಆಮೇಲೆ ಹೇಳ್ತದೆ ಅವರಲ್ಲಿ ಒಬ್ಬನಾಗಲಿ. ನೋಡಿ, ಇಸ್ರಾಯೇಲರಾಗಲಿ ಪೂರ್ತಿಯಾಗಿ, ಇಲ್ಲವೇ ಅವರಲ್ಲಿ ಒಬ್ಬರಾಗಲಿ. ಒಬ್ಬ ವ್ಯಕ್ತಿಯ ಕುರಿತಾಗಿ ಇಲ್ಲಿ ಮಾತನಾಡ್ತಾ ಇದೆ. ಆ ಒಬ್ಬನಾಗಲಿ ಈ ಆಲಯದ ಕಡೆಗೆ ಕೈಯೆತ್ತಿ ನಿನಗೆ ಪ್ರಾರ್ಥನೆಯನ್ನು ವಿಜ್ಞಾಪನೆಯನ್ನು ಮಾಡುವುದಾದರೆ. ನೋಡಿ, ಎಷ್ಟು ಸಿಂಪಲ್ ಆಗಿ ಇಲ್ಲಿ ಹೇಳುತ್ತಾ ಇದೆ. ಒಂದು ಮೇಲುಗಡೆ ಸಮಸ್ಯೆಗಳು, ಈ ಸಮಸ್ಯೆಗಳ ಮಧ್ಯದಲ್ಲಿ ಜನರು ಇಲ್ಲವೇ ಒಬ್ಬರು ದೇವರ ಬಳಿಯಲ್ಲಿ ಬಂದು ಸಹಾಯ ಕೇಳುವಾಗ ಅರ್ಥ ಮಾಡಿಕೊಳ್ಳುವ ಪರಲೋಕದ ಅರಸನು ದೇವರು ಅವರ ಪಾಪಗಳನ್ನೆಲ್ಲ ಪರಿಹಾರ ಮಾಡಿ ಅವರನ್ನು ಅನುಗ್ರಹಿಸುತ್ತಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇದರ ವಾಕ್ಯದ ಅರ್ಥ, ಒಂದು ಜನಾಂಗವಾಗಲಿ ಒಬ್ಬ ವ್ಯಕ್ತಿಯಾಗಲಿ, ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವ ಸಹೋದರಿ ಸಹೋದರರೇ, ದೇವಜನರೇ, ನೀವೊಬ್ಬರೇ, ನಾನೊಬ್ಬಳೇ ದೇವರನ್ನ ನಂಬಿದ್ದೇನೆ, ನಾನೊಬ್ಬಳೇ ಪ್ರಯಾಸ ಪಡುತ್ತಿದ್ದೇನೆ, ನಾನೊಬ್ಬನೇ ದೇವರಲ್ಲಿ ನಿಂತಿದ್ದೇನೆ, ನನ್ನ ಮಕ್ಕಳು, ಮನೆಯವರು, ಸಂಬಂಧಿಕರು ಸಂಬಂಧಿಕರು ರಕ್ತ ಸಂಬಂಧಿಗಳು ಯಾರೂ ದೇವರನ್ನ ನಂಬಿಲ್ಲ, ನಾನೊಬ್ಬನು ನಂಬಿ ಏನು ಮಾಡ್ತೀನಿ ಅಂತ ಅಂದುಕೊಳ್ತಾ ಇದ್ದೀರಾ? ನೀವು ನಿಮ್ಮ ನಂಬಿಕೆ ಯಥಾರ್ಥವಾಗಿದ್ದಾಗಿ, ಆ ನಂಬಿಕೆಯು ಬಲವುಳ್ಳದ್ದಾಗಿ ನೀವು ನಿಲ್ಲುವುದಾದರೆ, ನೀವು ಆ ಪರಲೋಕದ ಅರಸನ ಕಡೆಗೆ ನಿಮ್ಮ ಕೈಗಳನ್ನೆತ್ತಿ ಪ್ರಾರ್ಥನೆ ಮಾಡಿ ವಿಜ್ಞಾಪನೆಯನ್ನು ಸಲ್ಲಿಸುವುದಾದರೆ, ಹೇಳುತ್ತದೆ, ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯು ಬಹು ಬಲವುಳ್ಳದ್ದು, ಬಹು ದೊಡ್ಡದು ಆಗಿದೆ. ವಾಕ್ಯವನ್ನು ಕೇಳುವ ದೇವಜನವೇ, ನಿಮ್ಮಲ್ಲಿ ಆ ಭಾವನೆ ಇದೆಯಾ? ನನಗೆ ದೇವರು ಉತ್ತರಿಸುವನು ಎಂಬ ಆಲೋಚನೆ ನಿಮ್ಮಲ್ಲಿದೆಯಾ? ನೀವು ನಾನು ಆ ಆಲೋಚನೆಯಲ್ಲಿರಬೇಕು. ಒಂದು ವಾಕ್ಯವನ್ನು ನಿಮಗೆ ತೋರಿಸುತ್ತೇನೆ. ಯಾಕೋಬನ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಹದಿನೇಳು ಹದಿನೆಂಟನೇ ವಾಕ್ಯದಲ್ಲಿ, ಎಲಿಯನು ನಮ್ಮಂಥ ಸ್ವಭಾವವುಳ್ಳವನಾಗಿದ್ದನು, ಅವನು ಮಳೆ ಬರಬಾರದೆಂದು ಬಹಳವಾಗಿ ಪ್ರಾರ್ಥಿಸಲು ಮೂರು ವರ್ಷ ಆರು ತಿಂಗಳವರೆಗೂ ಮಳೆ ಬೀಳಲಿಲ್ಲ. ತಿರುಗಿ ಅವನು ಪ್ರಾರ್ಥನೆ ಮಾಡಲು ಆಕಾಶವು ಮಳೆಗರಿಯಿತು, ಭೂಮಿಯು ಬೆಳೆಯಿತು. ಎಲಿಯನು ಅವನು ಅಂತ ಹೇಳುತ್ತಾ ಇದೆ, ಒಬ್ಬನು. ಆದರೆ ದೇವಜನವೇ, ಆ ಒಬ್ಬನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯು ಮಾತ್ರವಲ್ಲದೆ ಆ ಎಲಿಯನು ನಮ್ಮಂತಹ ಸ್ವಭಾವವುಳ್ಳವನಾಗಿದ್ದನು. ಏನು ನಮ್ಮಂತಹ ಸ್ವಭಾವ? ಕೆಲವು ಸಾರಿ ಭಯಪಡುತ್ತಿದ್ದನು. ಯೆಜೆಬೇಲಳ ರಾಣಿಯನ್ನು ಕಂಡು ಓಡುವಂಥ ವ್ಯಕ್ತಿ ಈತನು. ಒಂದೊಂದು ಸಾರಿ ನಮ್ಮ ನಂಬಿಕೆ ಬಹಳ ಬಲವಾಗಿರುತ್ತದೆ, ಒಂದೊಂದು ಸಾರಿ ತುಂಬ ಬಲಹೀನವಾಗುತ್ತದೆ. ಇದು ನಮಗೆ ನಡೆಯುವಂಥ ಕಾರ್ಯವೇ. ಒಂದೊಂದು ವಿಷಯಗಳಲ್ಲಿ ನಾವು ಬಹಳ ಸ್ಟ್ರಾಂಗ್, ಆದರೆ ಒಂದೊಂದು ವಿಷಯಗಳಲ್ಲಿ ಬಹಳ ವೀಕ್. ಕೆಲವು ವಿಷಯಗಳಲ್ಲಿ ನಾವು ಎಷ್ಟೇ ಶೋಧನೆ ಬಂದರೂ ಬೀಳೋದಿಲ್ಲ, ಪಾಪ ಮಾಡೋದಿಲ್ಲ, ಬಹಳ ಧೈರ್ಯವಾಗಿ ಬಲವಾಗಿರುತ್ತೇವೆ. ಆದರೆ ಕೆಲವುಗಳಲ್ಲಿ ನಾವು ಆ ರೀತಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನಿಮ್ಮ ಬಲ ಹೇಗಿದೆ? ಸೈತಾನನು ನಿಮ್ಮ ಕುರಿತು ಎಚ್ಚರಿಸುತ್ತಾ ಹೇಳುತ್ತಿರುತ್ತಾನೆ, ನೀನೇನಂತ ದೊಡ್ಡ ವಿಶ್ವಾಸಿಯಲ್ಲ, ನಿನಗೆ ಪ್ರಾರ್ಥನೆ ಬರೋದಿಲ್ಲ, ವಾಕ್ಯ ಧ್ಯಾನಿಸಿ ನಿನಗೆ ಆಳವಾಗಿ ನೀನು ಇಳಿದಿಲ್ಲ, ನೀನು ಆಲಯಗಳಿಗೆ ಹೋಗೋದಿಲ್ಲ, ನೀನೆಂಥ ಕ್ರೈಸ್ತಳು, ನೀನೆಂಥ ಕ್ರೈಸ್ತನೂ ನೀನು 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 ಸರಿಯಾದ ನಂಬಿಕೆ ಇಲ್ಲ ಎಂದು ನಿಮ್ಮನ್ನು ಕುಗ್ಗಿಸಬಹುದು. ಮೊದಲ ಸ್ಟೆಪ್, ಅವೆಲ್ಲನೂ ದೂರ ಇರಬೇಕೆಂದು ನಾನು ಹೇಳುತ್ತಿಲ್ಲ. ಆದರೆ ದುಷ್ಟನ ಆ ಸ್ವರಕ್ಕೆ ಕಿವಿಗೊಡಬೇಡಿರಿ. ಯಾಕೆಂದರೆ ನೀವು ನಿಮ್ಮ ಸ್ವಭಾವ ಕೆಲವು ಸಂದರ್ಭಗಳಲ್ಲಿ ಏರುಪೇರು ಆಗಬಹುದು. ಆದರೆ ಬಲಹೀನತೆಯನ್ನು ಅರ್ಥ ಮಾಡಿಕೊಳ್ಳುವ ದೇವರು, ನಾವು ಈ ಎಲಿಯನಂತಹ ಸ್ವಭಾವದವರಾಗಿದ್ದರೂ ಕೂಡ ಇನ್ನೊಂದು ಕಡೆ ನಾವು ನೋಡುತ್ತೇವೆ, ಆ ಎಲಿಯನು ಮಳೆಯನ್ನು ತರಿಸಿದವನು, ಬೆಂಕಿಯನ್ನು ಪರಲೋಕದಿಂದ ತರಿಸಿದವನು. ಒಬ್ಬ ವ್ಯಕ್ತಿಯ ಪ್ರಾರ್ಥನೆ ಪರಲೋಕದ ಬಾಗಿಲುಗಳನ್ನು ತೆರೆದು ನಮಗೆ ಬೆಂಕಿಯನ್ನು ಮಳೆಯನ್ನು ಸುರಿಸಿಕೊಟ್ಟಂಥ ಪರಿಸ್ಥಿತಿಯನ್ನು ನಾವು ನೋಡುತ್ತಾ ಇದ್ದೇವೆ. ಅಯ್ಯೋ, ನನ್ನ ಸ್ವಭಾವ, ನನ್ನ ಜೀವಿತ, ನನ್ನ ಜ್ಞಾನ, ನನ್ನ ಪ್ರಾರ್ಥನಾ ಶಕ್ತಿ ಕಡಿಮೆ, ನನಗೆ ಯಾವುದಕ್ಕೂ ಪ್ರಯೋಜನಕ್ಕೆ ಬರುವುದಿಲ್ಲ ಎಂದು ಅಂದುಕೊಳ್ಳುತ್ತಾ ಇದ್ದೀರಾ? ದೇವರು ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ. ಅದಕ್ಕೆ ಈ ಸಂದೇಶ ಇಲ್ಲಿಯವರೆಗೂ ಮತ್ತು ನೀವು ಆಯ್ಕೆ ಮಾಡಿಕೊಂಡಿದ್ದೀರಾ. ಈ ವಾಕ್ಯ ನೀವು ಕೇಳುತ್ತಿರುವಾಗಲೇ ವಯಸ್ಸಾಗಿ ಮನೆಯಲ್ಲಿ ಇರಬಹುದು, ನೀವು ಹಾಸಿಗೆಯ ಮೇಲಿರಬಹುದು, ಕೆಲಸವಿಲ್ಲದೆ ಇರಬಹುದು, ಕೆಲಸ ಮಾಡಲಿಕ್ಕೆ ಆಗದೆ ಗೃಹಿಣಿಯಾಗಿ ಮನೆಯಲ್ಲಿದ್ದಿರಬಹುದು, ನಿಮ್ಮ ಮಾತು ಯಾರು ಕೇಳದಿರಬಹುದು, ನಿಮ್ಮ ಮನಸ್ಸಿನಲ್ಲಿ ಕೆಲವು ಚಂಚಲಗಳು, ಬಲಹೀನತೆಗಳು ಬರಬಹುದು. ಆದರೂ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ಒಬ್ಬ ವ್ಯಕ್ತಿಯ ತೀರ್ಮಾನ, ಒಬ್ಬ ವ್ಯಕ್ತಿಯ ಕಣ್ಣೀರಿನ ಪ್ರಾರ್ಥನೆ, ಒಂದು ದೃಢವಾದಂಥ ವಿಶ್ವಾಸ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಿದೆ. ಯೋವೇಲನೆಂಬ ಭಕ್ತನ ಕುರಿತಾಗಿ ಯೋವೇಲನ ಗ್ರಂಥ ಅದರ ಎರಡನೆಯ ಅಧ್ಯಾಯ ಹದಿನೇಳನೆಯ ವಾಕ್ಯದಲ್ಲಿ, ಯೆಹೋವನ ಸೇವಕರಾದ ಯಾಜಕರು ದ್ವಾರ ಮಂಟಪಕ್ಕೂ ಯಜ್ಞವೇದಿಗೂ ನಡುವೆ ಅಳುತ್ತಾ, ಯೆಹೋವನೇ, ನಿನ್ನ ಜನರನ್ನು ಕರುಣಿಸು, ಅನ್ಯ ಜನಾಂಗಗಳು ಅವರ ಹೆಸರನ್ನು ಕಟ್ಟುಗಾದೆಯಾಗಿ ಎತ್ತುವ ನಿಂದೆಗೆ ನಿನ್ನ ಸ್ವಾಸ್ಥ್ಯದವರನ್ನ ಗುರಿ ಮಾಡಬೇಡ, ಅವರ ದೇವರು ಎಲ್ಲಿ ಎಂಬ ಮಾತು ಮ್ಲೇಚ್ಛರಲ್ಲಿ ಏಕೆ ಸಲ್ಲಿಸಬೇಕು ಎಂದು ವಿಜ್ಞಾಪಿಸಲಿ. ಇಲ್ಲಿ ಯೋವೇಲನು ಅಲ್ಲಿ ಹೊರಟು ಹೋಗಿ ಈ ಮ್ಲೇಚ್ಛರು ಪ್ರಶ್ನೆ ಮಾಡಬಾರ್ದು, ನಿಮ್ಮ ದೇವರೆಲ್ಲಿ ಇದ್ದರೆ ನಿಮಗೆ ಯಾಕೆ ಈ ಥರ ಪರಿಸ್ಥಿತಿ, ಈ ರೀತಿ ನಿಮಗೆ ದೇವರು ನಿಮ್ಮ ನಂಬಿರೋ ದೇವರು ನಿಮಗೆ ಸಹಾಯ ಮಾಡೋದಾದರೆ ನೀವ್ಯಾಕೆ ಇನ್ನೂ ಹೀನರಾಗಿದ್ದೀರಾ ಎಂದು ಅವರು ಕೇಳಬಾರ್ದು. ಅದಕ್ಕೆ ನೀವೆಲ್ಲ ಏನು ಮಾಡಬೇಕು? ಮಹಾಯಾಜಕರು, ಸೇವಕರಾದ ಯಾಜಕರು ನೀವೇನು ಮಾಡ್ರಿ?
ದೇವರ ಬಳಿಗೆ ಅಳುತ್ತಾ ಹೋಗಿರಿ, ಕರುಣಿಸು ಕರ್ತನೆ ಎಂದು ಪ್ರಾರ್ಥಿಸಿರಿ ಎಂದು ಯೋವೇಲನು ಮಹಾಯಾಜಕರಿಗೆ ಯಾಜಕರಿಗೆ ಹೇಳಿಕೊಡುತ್ತಿದ್ದಾನೆ. ಒಬ್ಬ ವ್ಯಕ್ತಿಯ ಒಂದು ಆಲೋಚನೆಗಳು, ಒಬ್ಬ ವ್ಯಕ್ತಿಯ ಒಂದು ಧೈರ್ಯಪಡಿಸುವಿಕೆ ಅನೇಕ ಜನರಿಗೆ ಉತ್ತೇಜನ, ಆತ್ಮನ ಅಭಿಷೇಕ, ಧೈರ್ಯ ಬರುತ್ತದೆ. ಈ ದಿನ ನೀವು ಕುಗ್ಗಿ ಹೋಗಿರಬಹುದು, ನನ್ನಿಂದೇನಾಗುತ್ತದೆ, ನನ್ನಿಂದೇನು ಆಗುವುದಿಲ್ಲ ಎಂದು ಅಂದುಕೊಳ್ಳುತ್ತಿರಬಹುದು. ದೇವರು ನಿಮ್ಮ ಜೀವಿತದಲ್ಲಿದ್ದರೆ, ನೀವೊಬ್ಬರೇ ಆಗಿದ್ದರೂ ದೇವರು ನಿಮ್ಮ ಮೂಲಕವಾಗಿ ದೊಡ್ಡ ಕಾರ್ಯಗಳನ್ನು ಮಾಡುತ್ತಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಜೆರೆಮಿಯಾ ಲ್ಯಾನ್ಪೇರ್ ಎಂಬ ಒಬ್ಬ ವ್ಯಕ್ತಿಯನ್ನು ನಾವು ನೋಡುತ್ತೇವೆ. ಆತನು ನ್ಯೂಯಾರ್ಕ್ನಲ್ಲಿ ಒಂದು ಹೊಸ ಒಂದು ವ್ಯಾಪಾರ ಮಾಡುವಂಥ ವ್ಯಕ್ತಿಯಾಗಿದ್ದನು. ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ ಗೊತ್ತಾ? ದೇವರು ಕರೆದನು, ಮಗನೇ ನೀನು ನನ್ನ ಸೇವೆಯನ್ನು ಮಾಡುವಿಯಾ ಎಂದು ಕರೆದನು. ಆತನು ನಾನು ಮಾಡುತ್ತೇನೆ ದೇವರೇ ಎಂದು ಬಂದನು. ಆದರೆ ಪ್ರಾರಂಭಿಸಿದ್ದು ಆರು ಜನರಿಂದ. ಆದರೆ ನಾವು ನೋಡುತ್ತಾ ಇದ್ದೀವಿ, ಆ ಆರು ಜನರು ಆರು ತಿಂಗಳಲ್ಲಿ ಹತ್ತು ಸಾವಿರ ಜನರಾದರು. ಒಬ್ಬ ವ್ಯಕ್ತಿಯ ತೀರ್ಮಾನ, ಎಷ್ಟೋ ದೇವಭಕ್ತರುಗಳನ್ನು ಅವರ ಕತೆಗಳನ್ನು ನೀವು ಕೇಳಿರ್ತೀರ. ಇವ್ಯಾಂಜಲಿಸ್ಟ್ ಬಿಲ್ಲಿ ಗ್ರಾಹಮ್ ಅಂತವರು, ಡಿ ಎಲ್ ಮೂಡಿ ಅನ್ನುವಂಥವರು, ಚಾರ್ಲ್ಸ್ ಸ್ಪರ್ಜನ್ ಅನ್ನುವಂಥವರು, ಈ ರೀತಿ ಹೇಳುತ್ತಾ ಹೋದರೆ ಅನೇಕ ದೇವಜನರು ಮಿಷನರಿಗಳಾಗಿ, ಸೇವಕರುಗಳಾಗಿ ಕೂಟಗಳು ಕೂಟಗಳನ್ನು ದೇವರ ಕಡೆಗೆ ನಡೆಸಿದ್ದಾರೆ. ಇವತ್ತು ನೀವು ತೀರ್ಮಾನ ಮಾಡಿ ಪ್ರಾರ್ಥನೆ ಮಾಡುವುದಾದರೆ ನಿಮ್ಮ ಮೂಲಕವಾಗಿ ಅನೇಕರು ಬದಲಾಗಬಲ್ಲರು. ಒಬ್ಬೊಬ್ಬ ವ್ಯಕ್ತಿಯು ಒಂದೊಂದು ದೇಶಕ್ಕೆ ಮಿಷನರಿಗಳಾಗಿ ಹೋದರು. ಅವರು ಹೋಗಿ, ದೇವರೇ ಈ ದೇಶವನ್ನು ನನಗೆ ಕೊಡಪ್ಪ, ಇಲ್ಲಿ ನನಗೆ ಆತ್ಮಗಳನ್ನು ಕೊಡಪ್ಪ ಎಂದು ಪ್ರಾರ್ಥಿಸಿದಾಗ ಆತ್ಮಗಳು ದೇವರು ಅವನಿಗೆ ಕೊಟ್ಟರು. ಪ್ರಿಯ ದೇವಜನವೇ, ಇವತ್ತು ಸೇವೆಯ ವಿಷಯ ಆಗಿರಬಹುದು, ನಿಮ್ಮ ಕುಟುಂಬದ ಉನ್ನತಿ ಆಗಿರಬಹುದು, ನಿಮ್ಮ ವ್ಯಾಪಾರ ಆಗಿರಬಹುದು, ನಿಮ್ಮ ಜೀವಿತದ ಯಾವುದೇ ಕಾರ್ಯ ಕೆಲಸಗಳಾಗಿರಬಹುದು. ದೇವರೇ, ಈಗೋ ನಾನೊಬ್ಬನು ನಿಂತುಕೊಳ್ಳುತ್ತೇನೆ, ನನ್ನ ಮೂಲಕವಾಗಿ ಕಾರ್ಯ ಮಾಡಪ್ಪ ಎಂದು ನೀವು ಕೇಳುವುದಾದರೆ ಖಂಡಿತ ದೇವರು ಸಹಾಯ ಮಾಡ್ತಾರೆ. ಎರಡು ಪೂರ್ವಕಾಲ ವೃತ್ತಾಂತ ಏಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನು.
ದೇವರು ಹೇಳುತ್ತಿರುವುದು, ನನ್ನ ಪ್ರಜೆಗಳು ಸಾಧಾರಣರು, ಸಾಧಾರಣ ಸ್ವಭಾವವುಳ್ಳವರು ನನ್ನ ಬಳಿಗೆ ಬಂದರೆ ನಾನು ಅವರ ಪಾಪವನ್ನು ಕ್ಷಮಿಸುತ್ತೇನೆ, ಅವರನ್ನು ಅನುಗ್ರಹಿಸುತ್ತೇನೆ. ನಿಮಗೆಲ್ಲ ಗೊತ್ತಿದೆ, ದೇವರು ಸೋದೋಮ್ ಗೊಮೋರ ಪಟ್ಟಣಗಳನ್ನು ನಾಶ ಮಾಡಬೇಕೆಂದಿದ್ದಾಗ ಅಬ್ರಹಾಮನೆಂಬ ಒಬ್ಬ ಭಕ್ತನು ಎರಡು ಪಟ್ಟಣಗಳಿಗಾಗಿ ದೇವರ ಬಳಿಯಲ್ಲಿ ಬಂದು ನಿಂತುಕೊಂಡು ಪ್ರಾರ್ಥಿಸುತ್ತಾನೆ. ಒಬ್ಬನಾಗಿ, ಒಂಟಿಯಾಗಿ, ಕೂಟವಾಗಿ ಬರಲಿಲ್ಲ, ಕುಟುಂಬವಾಗಿ ಬರಲಿಲ್ಲ, ಒಬ್ಬನಾಗಿ ನಿಂತುಕೊಂಡು, ದೇವರೇ, ಒಂದು ವೇಳೆ ಆ ಪಟ್ಟಣಗಳಲ್ಲಿ ಈ ರೀತಿ ಒಂದು ವೇಳೆ ಏನು ಮಾಡ್ತಾನೆ, ಕೇಳುತ್ತಾನೆ, ಐವತ್ತು ಜನ ಇದ್ದರೆ, ಮೂವತ್ತು ಜನ ಇದ್ದರೆ, ಹೀಗೆ ದೇವರ ಬಳಿಯಲ್ಲಿ ಕೇಳುವಂಥ ಸ್ವಭಾವ. ದೇವಜನವೇ, ನೀವು ನಾನು ಈ ಅಬ್ರಹಾಮನಂತೆ ನಾವು ಆದಿಕಾಂಡ ಹದಿನೆಂಟನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಅಬ್ರಹಾಮನು ತಾನು ನಿಂತಿದ್ದರಿಂದ ಆ ಪಟ್ಟಣದಲ್ಲಿರುವಂಥ ಲೋಟನ ಕುಟುಂಬವನ್ನು ಕಾಪಾಡಲಿಕ್ಕೆ ಸಾಧ್ಯವಾಯಿತು. ಒಬ್ಬ ವ್ಯಕ್ತಿಯನ್ನು ದೇವರು ಹುಡುಕುತ್ತಾರೆ. ಆ ಒಬ್ಬ ವ್ಯಕ್ತಿ ಪ್ರಾರ್ಥನೆಯಲ್ಲಿ ನಿಂತು ಕರ್ತನನ್ನು ಆಶ್ರಯಿಸಿದರೆ ಆ ಒಬ್ಬ ವ್ಯಕ್ತಿಯ ಮೂಲಕ ದೊಡ್ಡ ಕಾರ್ಯಗಳನ್ನು ಮಾಡುತ್ತಾರೆ. ನೋಹನೆಂಬ ಒಬ್ಬ ನೀತಿವಂತನ ಮೂಲಕ ಲೋಕವು ಪೂರ್ಣವಾಗಿ ಅಳಿದು ಹೋಗದೆ ಕುಟುಂಬವನ್ನು ರಕ್ಷಣೆ ಮಾಡಿ ಆತನ ಮೂಲಕ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ದೇವರು ಕಾಪಾಡಿದರು. ಆ ಒಬ್ಬ ವ್ಯಕ್ತಿಯಾಗಲಿಕ್ಕೆ ಸಹೋದರಿ, ನೀನು ಸಿದ್ಧ ಇದ್ದೀಯಾ? ನನ್ನ ಜೊತೆಗೆ ಯಾರೂ ಇಲ್ಲ ಪಾಸ್ಟ್ರೆ, ಮಕ್ಕಳು ಬರಲ್ಲ, ಮನೆಯವರು ಹಂಗೆ ಅರ್ಥ ಮಾಡಿಕೊಳ್ಳಲ್ಲ, ನಾನೊಬ್ಬಳೇ ಹೇಗೆ ಪ್ರಾರ್ಥನೆ ಮಾಡಲಿ, ನಾನೊಬ್ಬಳೇ ಹೇಗೆ ಏನು ಮಾಡೋಕ್ಕಾಗುತ್ತೆ ಅಂದುಕೊಳ್ಳುತ್ತಾ ಇದ್ದೀರಾ? ಒಬ್ಬರು ಕೂಡ ದೇವರಿಗಾಗಿ ನಿಂತುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಒಬ್ಬರ ಬಲ ಅಧಿಕವಾಗ್ತದೆ. ನಾವು ನೋಡುತ್ತಾ ಇದ್ದೀವಿ ಯೆರೆಮೀಯನ ಗ್ರಂಥದಲ್ಲಿ, ಎಜ್ಕೇಲ್ನ ಗ್ರಂಥ ಸಾರಿ ಎಜ್ಕೇಲ್ನ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿ, ನಾನು ದೇಶವನ್ನು ಹಾಳು ಮಾಡದಂತೆ ನನ್ನೆದುರಿಗೆ ದೇಶ ರಕ್ಷಣೆಗಾಗಿ ಪೌಳಿಯ ಒಡಕಿನಲ್ಲಿ ನಿಲ್ಲುವುದಕ್ಕೂ ಗೋಡೆಯನ್ನು ಗಟ್ಟಿ ಮಾಡುವುದಕ್ಕೂ ತಕ್ಕವನನ್ನು ನಾನು ಹುಡುಕಲು ಯಾರೂ ಸಿಕ್ಕಲಿಲ್ಲ. ಹೇಳುತ್ತಾ ಇದೆ, ತಕ್ಕವನನ್ನು ನಾನು ಹುಡುಕಲು, ಒಬ್ಬನನ್ನ, ಅ ಸಿಂಗಲ್ ಪರ್ಸನ್, ಒಬ್ಬನನ್ನು ಹುಡುಕಲು ನನಗೆ ಸಿಗಲಿಲ್ಲ. ಇವತ್ತು ನಿಮ್ಮ ಊರಿನಲ್ಲಿ, ನಿಮ್ಮ ಜನಾಂಗದಲ್ಲಿ ಎಷ್ಟೋ ಜನರು ದೇವರನ್ನ ನಂಬಿರಬಹುದು. ಆದರೆ ಉಜ್ಜೀವನ ಬರುವುದಕ್ಕಾಗಿ, ಬದಲಾವಣೆ ಬರುವುದಕ್ಕಾಗಿ, ಪರಲೋಕಗಳು ತೆರೆಯಲ್ಪಡುವುದಕ್ಕಾಗಿ, ಆಶೀರ್ವಾದಗಳು ಇಳಿದು ಬರುವುದಕ್ಕಾಗಿ ನೀವು ನಿಲ್ತೀರಾ? ವಯಸ್ಸು ನೋಡಬೇಡ್ರಿ, ಜ್ಞಾನ ನೋಡಬೇಡ್ರಿ, ಹಣದ ವಿಷಯ ಆಲೋಚನೆ ಮಾಡಬೇಡ್ರಿ. ಬದಲಾಗಿ ನಿಮ್ಮನ್ನು ಒಪ್ಪಿಸಿ ಕೊಟ್ಟರೆ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುತ್ತಾರೆ.
ಈ ಮೀಡಿಯಾ ಮಿನಿಸ್ಟ್ರಿ ನಾನು ಸ್ಟಾರ್ಟ್ ಮಾಡಿದಾಗ ಒಂದು ಲೈಟನ್ನು ಕೂಡ ಕೊಳ್ಳಲಿಕ್ಕೆ, ಒಂದು ಸರಿಯಾದ ಮೊಬೈಲನ್ನು ಕೊಳ್ಳಲಿಕ್ಕೂ ನನ್ನ ಹತ್ರ ಹಣ ಇರಲಿಲ್ಲ. ನಿಮಗೆ ಗೊತ್ತಿದೆಯಾ? ಆ ಒಂದು ಸಣ್ಣ ಮೊಬೈಲ್ ನಾನು ನಿಮಗೆ ತೋರಿಸ್ತೇನೆ. ಆ ಮೊಬೈಲನ್ನು ನಾನು ಇವತ್ತಿಗೂ ಇಟ್ಕೊಂಡಿದ್ದೇನೆ. ಇದೇ ಮೊಬೈಲ್. ಈ ಮೊಬೈಲ್ ಇವತ್ತು ಕೂಡ ಆಡಿಯೋ ಇದರಲ್ಲೇ ರೆಕಾರ್ಡ್ ಮಾಡ್ತೇನೆ ನಾನು. ಓಕೆ, ಆಡಿಯೋ ಅದರಲ್ಲೇ. ಅಂದರೆ ಎಂಟು ಸಾವಿರದ ಮೊಬೈಲ್ ಈಗಲೂ ನಾವು ಉಪಯೋಗಿಸೋದು. ವಿಡಿಯೋಗೆ ಮಾತ್ರ ಬೇರೆ, ಆಡಿಯೋಗೆ ಬೇರೆ ಮೊಬೈಲ್. ಅಂದರೆ ನನ್ನ ಅಂದರೆ ನಾನು ಗರ್ವಿಷ್ಠನಾಗಿ ಹೇಳ್ತಾ ಇಲ್ಲ, ಒಬ್ಬ ವ್ಯಕ್ತಿಯ ತೀರ್ಮಾನ ಸಾವಿರಾರು ಜನರಿಗೆ ಪ್ರಯೋಜನಕರವಾಗ್ತಾ ಇದೆ. ನನಗಿಂತ ಶ್ರೇಷ್ಠವಾಗಿ ನಿಮ್ಮನ್ನು, ನಿಮ್ಮ ಮಕ್ಕಳನ್ನು ದೇವರು ಉಪಯೋಗಿಸಬಲ್ಲನು. ದೇವರು ಯಾರನ್ನು ಬೇಕಾದರೂ ಉಪಯೋಗಿಸಬಲ್ಲನು. ನನಗೆ ಹಿನ್ನೆಲೆ ಇಲ್ಲ, ಬಲವಿಲ್ಲ, ಹಣವಿಲ್ಲ, ಸಂಸ್ಥೆಗಳಿಲ್ಲ. ನಾನು ಮಾಡುತ್ತೇನೆಂದಾಗ ಅನೇಕರು ನನ್ನನ್ನು ವಿರೋಧಿಸಿದರು. ಆದರೆ ದೇವರು ಮಹಿಮೆ ಹೊಂದುತ್ತಾ ಇದ್ದಾನೆಂದು ನಾನು ನಂಬುತ್ತಾ ಇದ್ದೇನೆ. Bible ಲ್ಲಿ ನೀವು ನೋಡುವಾಗ ನೆಹೆಮೀಯನೆಂಬ ಒಬ್ಬ ವ್ಯಕ್ತಿಯ ಮೂಲಕ ಐವತ್ತೆರಡು ದಿನದಲ್ಲಿ ಯೆರೂಸಲೇಮಿನ ದೇವಾಲಯದ ಗೋಡೆಗಳು ಕಟ್ಟಲ್ಪಟ್ಟವು. ದಾನಿಯೇಲನೆಂಬ ಒಬ್ಬ ವ್ಯಕ್ತಿಯಿಂದ, ಏಲಿಯನೆಂಬ ಒಬ್ಬ ವ್ಯಕ್ತಿಯಿಂದ, ನೆಹೆಮೀಯನೆಂಬ ಒಬ್ಬ ವ್ಯಕ್ತಿಯಿಂದ ಅನೇಕ ದೊಡ್ಡ ಕಾರ್ಯಗಳು ನಡೆದವು. ಹೇಳುತ್ತಾ ಹೋದರೆ ಅನೇಕವು ನನ್ನ ಹತ್ರ ಇಲ್ಲಿದೆ. ಜಾನ್ ಹೈಡ್ ಎಂಬ ಒಬ್ಬ ವ್ಯಕ್ತಿ ಬಿಹಾರ್ ಇಂಡಿಯಾದಲ್ಲಿ ಬಂದು, ದೇವರೇ ನನ್ನನ್ನು ಉಪಯೋಗಿಸಿಕೋ, ಆತ್ಮಗಳನ್ನು ಕೊಡು, ಇಲ್ಲ ನನ್ನ ಆತ್ಮವನ್ನು ತೆಗೆದುಕೋ ಎಂದು ಕೂಡ ಹೇಳಿದನು. ಇವತ್ತು ನಿಮ್ಮ ಕುಟುಂಬದ ರಕ್ಷಣೆ, ಉದ್ಧಾರ, ಉನ್ನತಿ, ಆಶೀರ್ವಾದ, ಪರಲೋಕ ತೆರೆಯಲ್ಪಡುವುದು ನಿಮ್ಮ ಒಬ್ಬರ ಮೂಲಕ ಸಾಧ್ಯ ಆಗುತ್ತದೆ. ಸಿದ್ಧರಿದ್ದೀರಾ? ನನ್ನನ್ನು ಉಪಯೋಗಿಸಿಕೋ ದೇವರೇ ಎಂದು ನಿಮ್ಮ ಬಲಗೈಯನ್ನೆತ್ತಿ ಪರಲೋಕದ ಕಡೆಗೆ ಎತ್ತಿ ಪ್ರಾರ್ಥನೆ ಮಾಡೋಣ. ಪರಮ ತಂದೆಯಾದ ದೇವರೇ, ಸೊಲೊಮೋನನು ಕೇಳಿದ ಹಾಗೆ ದೇವರೇ, ಇಸ್ರಾಯೇಲರಾಗಲಿ ಒಬ್ಬನಾಗಲಿ ಕೈಯೆತ್ತಿ ನಿನ್ನ ಕಡೆಗೆ ನೋಡಿ ಪ್ರಾರ್ಥನೆ ಮಾಡಿ ವಿಜ್ಞಾಪನೆ ಮಾಡುವುದಾದರೆ ಅವರ ಪಾಪಗಳನ್ನು ಪರಿಹಾರ ಮಾಡಿ ಅವರನ್ನು ಅನುಗ್ರಹಿಸು ಎಂದು ಕೇಳಿದ ಹಾಗೆ Bible ಲ್ಲಿ ಅನೇಕ ಒಂಟಿಯಾಗಿ ಒಬ್ಬರಾಗಿರುವಂಥವರು, ಸಾಧಾರಣ ಸ್ವಭಾವವುಳ್ಳವರು, ಬಲಹೀನರು, ಅವರನ್ನು ನೀನು ಬಲವಾಗಿ ಉಪಯೋಗಿಸಿದಿ. ನೆಹೆಮೀಯನನ್ನು, ಅಬ್ರಹಾಮನನ್ನು, ದಾನಿಯೇಲನನ್ನು, ಎಲಿಯನನ್ನು, ನೋಹನನ್ನು ನೀವು ಉಪಯೋಗಿಸಿದ್ರಿ. ಅನೇಕ ಮಿಷನರಿಗಳನ್ನು ನೀವು ಉಪಯೋಗಿಸಿದ್ರಿ. ಈಗಲೂ ಈ ಕಾಲದಲ್ಲೂ ನಮ್ಮನ್ನು ಉಪಯೋಗಿಸಬಲ್ಲಿ. ಇವರ ಕುಟುಂಬದಲ್ಲಿ, ಇವರ ಜೀವಿತಗಳಲ್ಲಿ ನೀನು ಇವರನ್ನು ಉಪಯೋಗಿಸಿರಿಯಪ್ಪ.
ದೇವರೇ, ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕೆ ಅಲ್ಪರನ್ನು ಕೂಡ ನೀವು ಆಯ್ಕೆ ಮಾಡಿಕೊಳ್ಳುತ್ತೀರಾ. ಪರಲೋಕ ತೆರೆಯಲ್ಪಡುವಂತೆ ದೇವರೇ, ಎಲಿಯನ ಮೂಲಕ ನಮ್ಮಂಥ ಸ್ವಭಾವವುಳ್ಳವನಾದರು ಬೆಂಕಿ ಇಳಿದು ಬಂತು, ಮಳೆಯ ನಿಲ್ಲಿಸಿದನು, ಮಳೆಯು ಬರಿಸಿದನು. ನೀನು ದೊಡ್ಡ ಕಾರ್ಯಗಳನ್ನು ಮಾಡಬಲ್ಲೆ. ಯೇಸುವಿನ ನಾಮದಲ್ಲಿ ಇವರು ಪ್ರಾರ್ಥಿಸುವಾಗ ರೋಗ ಸೌಖ್ಯವಾಗಲಿ, ಇವರು ಪ್ರಾರ್ಥಿಸುವಾಗ ಸಾಲಗಳು ತೀರಲಿ, ಇವರು ಪ್ರಾರ್ಥಿಸುವಾಗ ಶುಭವು ಕೃಪೆಯು ಕುಟುಂಬಗಳನ್ನು ಹಿಂಬಾಲಿಸಲಿ. ಇವರು ಪ್ರಾರ್ಥಿಸಿ ನಿಂತು ನಿಲ್ಲುವಾಗ ರಾಜ್ಯಗಳು, ಊರುಗಳು, ದೇಶಗಳು ಕಟ್ಟಲ್ಪಡಲಿ, ಉಜ್ಜೀವನಗಳು ಬರಲಿ, ತಡೆಗಳು ನೀಗಲ್ಪಟ್ಟಲಿ, ಎಲ್ಲ ಬಂಧನಗಳು ಮುರಿದು ಬೀಳಲಿ, ದುಷ್ಟನ ಕಾರ್ಯಗಳು ಅವ ಎಲ್ಲ ದುರಾತ್ಮನ ಕ್ರಾಯ ಕಾರ್ಯಗಳು ಲಯವಾಗಲಿ. ಯಾರ ಕೈ ಬತ್ತಿ ಹೋಗದ ಹಾಗೆ ತುಂಬಿರುವಂತೆ ಆಶೀರ್ವದಿಸು. ಇವರು ಪ್ರಾರ್ಥಿಸುವಾಗ ಆತ್ಮೀಕತೆಯು ಉಂಟಾಗಲಿ, ಕುಟುಂಬಗಳಲ್ಲಿ ಆತ್ಮಗಳು ರಕ್ಷಣೆಗೆ ಬರಲಿ. ಇಗೋ, ಇವರ ಪ್ರಾರ್ಥನೆ ಜೀವಿತ, ಇವರ ನಂಬಿಕೆ ದೊಡ್ಡದಾಗಲಿ. ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕೆ ನೀನು ದೊಡ್ಡದವನಾದ ಶಕ್ತನಾದ ದೇವರು. ಮೊರೆಯನ್ನು ಕೇಳಿ ಸಹಾಯ ಮಾಡುತ್ತೀರೆಂದು, ನಮ್ಮನ್ನು ಉಪಯೋಗಿಸುತ್ತೀರೆಂದು ಪರಲೋಕದ ಅರಸನು ನಮ್ಮನ್ನು ಪ್ರೀತಿಸುವಾತನಾಗಿರುವ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ಶಲೋಮ್. Praise the Lord Jesus.